ಜುಲೈ ಐದು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ರವ್ರ ಜೊತೆ ಇವತ್ತು ನಾವು ಇದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ರೇಟ್ ತಿಳ್ಸ್ಕೊಡೋದಕ್ಕೆ ಮುಂದೆ ನಿನ್ನೆನೂ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಪದೇ ಪದೇ ಹೇಳ್ತಾನೆ ಇರ್ತೀನಿ. ದಯವಿಟ್ಟು ಏನ್ ನೋ ಸೇಲು ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ ಟೊಮಾಟೊ ಐತೆ, ಅದು ದಯವಿಟ್ಟು ತರಕ್ ಹೋಗ್ಬೇಡ್ರಿ. ಅದು ತರೋದ್ರಿಂದ ನಿಮ್ಗೆ ತೊಂದರೆ ಆಗತ್ತೆ, ಬೇರೆ ಐಟಮ್ ಮಾರಾಟ ಆಗೋದು ಕಡಿಮೆ ಆಗತ್ತೆ. ನೀವು ಅದನ್ನ ಯಾವಾಗ ಅಲ್ಲೇ ಬಿಸಾಡ್ತಿರೋ ನಿಮ್ ಗೋಳಿ ಮಾಲ್ ಏನಾಗತ್ತೆ ಅಂದ್ರೆ ನೂರ್ ಇರೋದು ಇನ್ನೂರ್ಗೆ ಹೋಗತ್ತೆ, ಪೊಸಿಷನ್ ಚೇಂಜ್ ಆಗತ್ತೆ. ಅದ್ ಬಿಟ್ರೆ ನೀವು ಇವಾಗ ತಂದಿದ್ ಏನಾಗ್ತದೆ, ಇವಾಗ ಜ್ಯೂಸ್ ಅವ್ರಿಗೆ ಪಾಪ ಅವ್ರಿಗೂ ಕಷ್ಟ ಆಗತ್ತೆ. ಅವ್ರಿಗೆ ಬೇಕಾಗಿರೋದು ಹತ್ಕ ಹದಿನೈದು ಎತ್ಕೊಂತಾರೆ, ಏನು ನಿಮ್ಗೆ ಸಿಗೋದಿಲ್ಲ. ಒಂದ್ ಐವತ್ತು ರೂಪಾಯಿಂದ ನೂರ್ ನೂರೈವತ್ತು ರೂಪಾಯಿ ಹೋಗತ್ತೆ ಟೊಮಾಟೊ ಮಾತ್ರ ತನ್ನಿ, ಅದಕ್ಕೆ ಬೆಲೆ ಸಿಗತ್ತೆ. ಈ ಏನು ತೂಟು ಪಾಟು ಮಚ್ಚೆ ಇಂಥ ಕಾಯಿಗಳೆಲ್ಲ ದಯವಿಟ್ಟು ತರಕ್ ಹೋಗ್ಬೇಡ್ರಿ. ಇವತ್ತೇನು ಥರ್ಡ್ ಕ್ವಾಲಿಟಿ ಮಾಲ್ ನಾಟಿ ಮಾಲ್ ಬಂದು ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿವರೆಗೂ ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಇನ್ನೂರಿಂದ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಮುನ್ನೂರಿಂದ ನಾನೂರು ನಾನೂರೈವತ್ತು ರೂಪಾಯಿ ಆಗಿದೆ ನಾಟಿ.
ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು, ನಾನ್ನೂರೈದು, ನಾನ್ನೂರ ಅರವತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲ್ವತ್ತು, ನಾನ್ನೂರ ನಲ್ವತ್ತು, ನಾನ್ನೂರ ನಲ್ವತ್ತು, ನಾನ್ನೂರು.
ಸೀಡ್ ಬಂದು ನೂರು ನೂರೈವತ್ತು ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಇದೆ. ಫೈನ್ ಕ್ವಾಲಿಟಿ ಬಂದು ಇನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಆಗಿದೆ.
ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ಮುನ್ನೂರ ನಾನ್ನೂರು, ನಾನ್ನೂರ, ನಾನ್ನೂರ, ನಾನ್ನೂರು.
ಪೊಸಿಷನ್ ಸ್ವಲ್ಪ ಚೇಂಜ್ ಆಗತ್ತೆ. ಈಗ ಸ್ವಲ್ಪ ಡೌನ್ ಆಗಿದೆ ಮಾಲ್, ಸ್ವಲ್ಪ ಮಾರ್ಕೆಟ್ ಅಲ್ಲಿ ಅವಕಾಶ ಜಾಸ್ತಿ ಆಗಿದೆ. ಅಂದ್ರೆ ಮಾಲ್ ದಿನೇ ದಿನೇ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ನಿನ್ನೆಗಿಂತ ಇವತ್ತು ಜಾಸ್ತಿ ಇದೆ. ಮುಂದೆನೂ ಸ್ವಲ್ಪ ಮಾಲ್ ಜಾಸ್ತಿ ಆಗಂತ ಸಾಧ್ಯತೆ ಕಾಣಿಸ್ತಾ ಇದೆ. ಹೊರಗಡೆ ಎಲ್ಲಾ ಕಡೆ ಮಳೆ ಆಗ್ತಾ ಇದೆ, ಸೇಲ್ಸ್ ಪಾಯಿಂಟ್ ಅಲ್ಲೂ ಸ್ವಲ್ಪ ಮಳೆ ಇದೆ, ಹಂಗಾಗಿ ಸ್ವಲ್ಪ ಏರುಪೇರು ಆಗ್ತಾ ಇದೆ. ಪೊಸಿಷನ್ ಸ್ವಲ್ಪ ಟೇಕಪ್ ಆಗತ್ತೆ, ಸ್ವಲ್ಪ ಟೈಮ್ ತಗೊಳತ್ತೆ. ನೀವಿರೋದನ್ನ ದೋರೆ ತಂದು ಸಹಕಾರ ಮಾಡಿ. ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೋ ಸೆಲ್ ಟೊಮೆಟೊ ತರಕ್ ಹೋಗ್ಬೇಡ್ರಿ. ಅದ್ರಲ್ಲಿ ಬಿಸಾಡೋದಕ್ಕೂ ಜಾಗ ಇರೋದಿಲ್ಲ, ತುಂಬಾ ಕಷ್ಟ ಆಗತ್ತೆ. ಸಹಕಾರ ಕೊಡ್ಬೇಕಾಗಿ ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ.